ಹಾಯ್, ಹಲೋ, ನಮಸ್ತೆ ಎಲ್ಲರಿಗೂ, ಶುಭ ಮುಂಜಾನೆ ಸ್ನೇಹಿತರೆ. ನಿನ್ನೆ ತಾನೇ ಒಂದು ಸಾವಿರ ಗ್ರಾಮ ಆಡಳಿತ ಅಧಿಕಾರಿಗಳು, ಸೊ ಗ್ರಾಮ ಆಡಳಿತ ಅಧಿಕಾರಿಗಳು ಒಂದು ಸಾವಿರ ಒಂದು ಸಾವಿರ ಹುದ್ದೆಗಳು ಕಾಲ್ಫಾರ್ಮ್ ಆಗಿದ್ದಾವೆ. ಎಲ್ಲರಿಗೂ ಕೂಡ ಮೊದಲನೇದಾಗಿ ವಿಶ್ ಆಲ್ the best ಸ್ನೇಹಿತರೆ. ಈ ಒಂದು ಅವಕಾಶವನ್ನು ಯಾರೂ ಕೂಡ ಮಿಸ್ ಮಾಡ್ಕೊಳ್ಳಾರ್ದ ಇದನ್ನು ಸಂಪೂರ್ಣವಾಗಿ ನಾವು ಹೇಳ್ತಕ್ಕಂಥ ಈ ವಿಷಯನ ಸಂಪೂರ್ಣವಾಗಿ ಕೇಳಿದ್ದಾದ್ರೆ ಇಲ್ಲೇ ಅರ್ಧ ಪಾಸ್ ಆಗಿಬಿಡ್ತೀರಿ ನೀವು ಎಕ್ಸಾಮನ್ನು. ಓಕೆ, ಸೊ ಹೆಂಗೆ ಯಾವ್ಯಾವ ರೀತಿ ರೆಡಿ ಆಗಬೇಕು, ಏನೇನು ಎಂಬುದನ್ನು ನೀವು ನಮ್ಮ ತರಗತಿಯ ಬಂದು, ನಮ್ಮ ಸಂಸ್ಥೆಗೆ ಬಂದು ವಿಚಾರಣೆ ಮಾಡಿರಿ. ಆದ್ರೆ ಅದಕ್ಕಿಂತ ಮುಂಚೆ ಇದು ಯಾವ ಎಕ್ಸಾಮ, ಈ ಎಕ್ಸಾಮಕ್ಕೆ ಏನೇನು ಇಂಪಾರ್ಟೆಂಟ, ಈ ಎಕ್ಸಾಮ್ ಯಾರ್ಯಾರು ಹಾಕಕ್ಕೆ ಎಲಿಜಿಬಲ್ ಇದಾರೋ, ಈ ಎಕ್ಸಾಮ್ ಎಂದು ಹಾಕಬೇಕು, ಎಂದು ಲಾಸ್ಟ್ ಡೇಟ್ ಐತಿ ಅನ್ನೋದು ಮಾತ್ರ ನಾನು ನಿಮಗೆ ಇಲ್ಲಿ ಏನು ಮಾಡ್ತೀನಪ್ಪ ಅಂದ್ರೆ ಇನ್ಫಾರ್ಮೇಷನ್ ಕೊಡ್ತೀನಿ ಸ್ನೇಹಿತರೆ. ಇದು ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ನಡೆಸ್ತಕ್ಕಂತಹ, ಕರ್ನಾಟಕ ಸರ್ಕಾರದಿಂದ ಕೆ ಇ ಎ ಡಿಪಾರ್ಟ್ಮೆಂಟ್ ನಡೆಸ್ತಕ್ಕಂತಹ ಒಂದು ಎಕ್ಸಾಮ್ ಆಗಿರ್ತದೆ ಸ್ನೇಹಿತರೆ. ಸೊ ನೋಡ್ರಿ, ಈ ನೇಮಕಾತಿಯ ಅಧಿಸೂಚನೆ ನಿನ್ನೆ ಏನಪ್ಪಾ ಅಂತಂದ್ರೆ ಪ್ರಕಟ ಆಗಿರ್ತದೆ. ಸೊ ಇವಾಗ ನಿನ್ನೆ ಇಪ್ಪತ್ತು ಎರಡು ಎರಡು ಸಾವಿರದ ಇಪ್ಪತ್ತು ನಾಲ್ಕರಂದು ನಿನ್ನೆ ಹ್ಮ್, ಇದು ಅಧಿಸೂಚನೆ ಹೊರಬಿದ್ದದೆ. ಸೊ ಹುದ್ದೆಯ ಹೆಸರು ಗ್ರಾಮ ಆಡಳಿತ ಅಧಿಕಾರಿ. ಗ್ರಾಮ ಆಡಳಿತ ಅಧಿಕಾರಿ. ನೋಡ್ರಿ, ಒಟ್ಟು ಹುದ್ದೆಗಳಿರತಕ್ಕಂಥದ್ದು ಒಂದು ಸಾವಿರ ಹುದ್ದೆಗಳು. ನೋಡ್ರಿ, ಒಟ್ಟು ಏನು ಮಾಡಿದ್ನಲ್ಲ, ಬೆಸ ಸಂಖ್ಯೆ ಮಾಡಿಲ್ಲ ಇಲ್ಲಿ, ಒಂದು ಸಾವಿರ ಹುದ್ದೆಗಳು ಅಂತ ಕೊಟ್ಬಿಟ್ಟಾರ ಅವ್ರು ಡೈರೆಕ್ಟಾಗಿ ಒಂದು ಸಾವಿರ ಹುದ್ದೆಗಳು. ಈ ಒಂದು ಹುದ್ದೆಗೆ ಶೈಕ್ಷಣಿಕ ವಿದ್ಯಾರ್ಹತೆ ಅಂದ್ರೆ ಎಲಿಜಿಬಲ್ ಏನೇನು ಕಲ್ತಿರ್ಬೇಕು ಅಂತ ಕೇಳ್ತಾನೆ. ಫಸ್ಟ್ ಎಲಿಜಿಬಲ್ ಏನೇನಾಗಿರ್ಬೇಕು ಅಂದ್ರೆ ಯಾರ್ಯಾರು ಅಪ್ಲಿಕೇಶನ್ ಹಾಕಾಕ ಎಲಿಜಿಬಲ್ ಅದಾರ ಅಂತಂದ್ರೆ ಗ್ರಾಮ ಆಡಳಿತ ಅಧಿಕಾರಿ ದ್ವಿತೀಯ ಪಿ ಯು ಸಿ ತತ್ಸಮಾನ, ದ್ವಿತೀಯ ಪಿ ಯು ಸಿ ಆಗಿರ್ಬೇಕ್ರಿ, ಇದಕ್ಕೆ ಪಿ ಯು ಸಿ ಆಗಿರ್ಬೇಕ್ರೆ. ಸೊ ಪಿ ಯು ಸಿ ಆಗಿರ್ಬೇಕಂತಂದ್ರೆ ಇವಾಗ ಕೆಲವೊಂದು ಮಂದಿಗೆ ಒಂದೊಂದಿಷ್ಟು ಪ್ರಾಬ್ಲಮ್ಸ್ ಏನಂತಂದ್ರೆ, ಯಾರು ಪಿ ಯು ಸಿ ನಾವು ಡಿಪ್ಲೊಮಾ ಮುಗಿಸಿದವರ, ನೆಕ್ಸ್ಟ್ I T I ಇದೆಲ್ಲ ಕನ್ಸಿಡರ್ ಆಗ್ತೈತಿಲ್ಲೋ ಅಂತ ಕೇಳ್ತಿರ್ತಾರೆ, ಹೌದಲ್ಲ? ಭಾಳ ಜನ ಕೇಳಿದ್ದಾರೆ. ಸೊ ಅದನ್ನ ಸ್ವಲ್ಪ ಕ್ಲಿಯರ್ ಮಾಡ್ಕೊರಿ. ಇಲ್ಲಿ ಇಲ್ಲಿ ಹೆಂಗಿರ್ತೈತೆ ಅಂದ್ರೆ C B S C C B S C ಮತ್ತು I C S C ಮಂಡಳಿಯು ನಡೆಸುವ ಕ್ಲಾಸ್ ಹನ್ನೆರಡನೇ ಪರೀಕ್ಷೆ ಅಂದ್ರೆ ಹನ್ನೆರಡನೇ ತರಗತಿ, ಆ, ಇವು ಎರಡೂ ನಡೆಸ್ತಕ್ಕಂಥದ್ದು ಹನ್ನೆರಡನೇ ತರಗತಿಯ ಪರೀಕ್ಷೆಯು ಇದಕ್ಕೆ ಕನ್ಸಿಡರ್ ಆಗ್ತದೆ. ಮತ್ತು ಇತರೆ ರಾಜ್ಯ ಸರ್ಕಾರದ ಪರೀಕ್ಷಾ ಮಂಡಳಿಗಳಿಂದ ನಡೆಸುವ ಕ್ಲಾಸ್ ಹನ್ನೆರಡನೇ ತರಗತಿಯು ಪರೀಕ್ಷೆಯು ಕೂಡ ಇದಕ್ಕೆ ಏನಪ್ಪ ಅಂದ್ರೆ ಎಲಿಜಿಬಲ್ ಇರ್ತಾರೆ. So next National Institute of Open School ಸ್ಕೂಲಿಂಗ್ದವ್ರು ನಡೆಸ್ತಕ್ಕಂತಹ ಆ, ಉನ್ನತ ಪ್ರೌಢ ಶಿಕ್ಷಣ ಕೋರ್ಸ್ ಏನಿರ್ತೈತಲ್ಲ, ಎಚ್ ಎಚ್ ಎಸ್ ಸಿ ಅಂತಾರಲ್ಲ, ಇವರು ಕೂಡ ಈ ಒಂದು ಪರೀಕ್ಷೆಗೆ, ಈ ಒಂದು ಪರೀಕ್ಷೆ ಹುದ್ದೆಗೆ ಏನಪ್ಪ ಅಂದ್ರೆ ಅಪ್ಲಿಕೇಶನ್ ಹಾಕಕ್ಕೆ ಎಲಿಜಿಬಲ್ ಇರ್ತಾರೆ. ನೆಕ್ಸ್ಟ್ ಮೂರು ವರ್ಷಗಳ ಡಿಪ್ಲೊಮಾ ಅಥವಾ ಎರಡು ವರ್ಷಗಳ I T I course ಅಥವಾ ಎರಡು ವರ್ಷ ವೃತ್ತಿ ಶಿಕ್ಷಣ ಡಿಪ್ಲೊಮಾ ರೀ. ಹೆಂಗಂದ್ರೆ ಜೆ ಒ ಸಿ ಮತ್ತು ಅಥವಾ ಜೆ ಒ ಡಿ ಸಿ, ಅದೇ ರೀತಿ ಜೆ ಎಲ್ ಡಿ ಸಿ ಈ ಥರ ಇರ್ತಾವಲ್ಲ, ಇವರು ಇವರು ಕೂಡ ಈ ಒಂದು ಹುದ್ದೆಗೆ ಅಪ್ಲಿಕೇಶನ್ ಹಾಕಕ್ಕೆ ಎಲಿಜಿಬಲ್ ಇರ್ತೀರಿ. ಜೊತೆಗೆ ಅಭ್ಯರ್ಥಿಯು N O N I O C O S ವತಿಯಿಂದ ನಡೆಸುವ ಒಂದು ಭಾಷಾ ಕೋರ್ಸು ಮತ್ತು ಒಂದು ಶೈಕ್ಷಣಿಕ ಒಂದು ಶೈಕ್ಷಣಿಕ ವಿಷಯದಲ್ಲಿ ಅಥವಾ ಪದವಿ ಪೂರ್ವ, ನೋಡ್ರಿ ಇಂಪಾರ್ಟೆಂಟ್, ಪದವಿ ಪೂರ್ವ ಮಂಡಳಿಯು ನಡೆಸುವ ಪರೀಕ್ಷೆಯಲ್ಲಿ ಒಂದು ಭಾಷೆ ಮತ್ತು ಒಂದು ವಿಷಯದ ಉತ್ತೀರ್ಣರಾದಲ್ಲಿ ಮಾತ್ರ ಪಿ ಯು ಸಿ ಎಂದು ಅಥವಾ ಪಿ ಯು ಸಿಗೆ ತತ್ಸಮವೆಂದು ತತ್ಸಮಾನವೆಂದು ಪರಿಗಣಿಸಬಹುದು. ಯಾವ ಇದೇನು ಹೇಳಿದ್ನಲ್ಲ ಇವಷ್ಟು ಕೂಡ ಈ ಮೇಲಿನ ಎಲ್ಲವೂ ಕೂಡ ನಾನು ಟಿ ಟಿ ನಾನು I T I ಕಲ್ತೇನೆ ರೀ, ನಾನು ಡಿಪ್ಲೊಮಾ ಕಲ್ತನು. ಸೊ ನಾ ಏನ ಜೆ ಒ ಡಿ ಸಿದಿಂದ ಏನಪ್ಪ ಅಂತಂದ್ರೆ ಎಕ್ಸಾಮ್ ಬರ್ತೀನಿ ರೀ, ಕೋರ್ಸ್ ಮಾಡಿದ್ದೀನಿ ಎರಡು ವರ್ಷ, ಇದು ಎಲ್ಲ ಇರ್ತಾವಲ್ಲ, ಇವರೆಲ್ಲರಿಗೂ ಕೂಡ ಇದು ಕಂಪ್ಲೀಟ್ ರೀ, ಇವರೆಲ್ಲರಿಗೂ ಹಾಕಕ್ಕೆ ಬರ್ತೈತಿ ಅದು. ಈ ಒಂದು ಗ್ರಾಮ ಆಡಳಿತ ಅಧಿಕಾರಿ ಹುದ್ದೆಗೆ ಎಲ್ಲರೂ ನೀವು ಎಲಿಜಿಬಲ್ ಇದ್ದೀರಿ, ಎಲ್ಲರೂ ಕೂಡ ನೀವು ಅಪ್ಲಿಕೇಶನ್ ಹಾಕ್ಬೋದು. ನೆಕ್ಸ್ಟ್ ನೋಡ್ರಿ ಏನದ ಅಂತಂದ್ರೆ ಅಭ್ಯರ್ಥಿಗಳು ಮತ್ತು ಗರಿಷ್ಠ ವಯೋಮಿತಿ ಭಾಳ ಇಂಪಾರ್ಟೆಂಟ್ ಆಗ್ತದ. ಎಷ್ಟು ವಯಸ್ಸಾದವ್ರಿಗೆ ಹಾಕಬೇಕು, ಎಷ್ಟು ವಯಸ್ಸಾಗಿರ್ಬೇಕು ಅನ್ನೋದು ನೋಡ್ರಿ. ಸಾಮಾನ್ಯ ಅರ್ಹತೆಯ ಅಭ್ಯರ್ಥಿಗಳಿಗೆ ಸಾಮಾನ್ಯ ಅರ್ಹತೆ ಅಭ್ಯರ್ಥಿಗಳಿಗೆ ಮೂವತ್ತೈದು ವರ್ಷ ರೀ, ಮೂವತ್ತೈದು ವರ್ಷ. ಜೊತೆಗೆ ಪ್ರವರ್ಗ two A, two B, three A, three B ಅಭ್ಯರ್ಥಿಗಳಿಗೆ ಮೂವತ್ತೆಂಟು ವರ್ಷಗಳು ಇರ್ತೈತೆ ರೀ, ಮೂವತ್ತೆಂಟು ವರ್ಷಗಳು ಗರಿಷ್ಠವಾಗಿರ್ತವೆ. ನೆಕ್ಸ್ಟ್ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ ಎಸ್ ಸಿ ಎಸ್ ಟಿದವರಿಗೆ ನಲ್ವತ್ತು ವರ್ಷ, ನಲ್ವತ್ತು ವರ್ಷ ಇರ್ತದ. ಸೊ ಇದನ್ನ ನೀಟಾಗಿ ಇನ್ನೊಂದ್ಸಲ ಏನಪ್ಪ ಅಂತಂದ್ರೆ ನೀವು ಅಪ್ಲಿಕೇಶನ್ ಹಾಕಬೇಕಾದ್ರೆ ಇನ್ನೊಂದ್ಸಲ ನೀಟಾಗಿ ನೋಡ್ಕೊಂಡ್ರು ಕೂಡ ಏನು ತಪ್ಪಾಗಲಾರ್ದು. ನೆಕ್ಸ್ಟ್ ನೋಡ್ರಿ ಇಂಪಾರ್ಟೆಂಟ್ ಆಗ್ತದ ಮತ್ತೊಂದು ವಿಶೇಷ, ಅಭ್ಯರ್ಥಿಗಳು ಕೇವಲ ಒಂದು ಜಿಲ್ಲೆಗೆ ಮಾತ್ರ ಅರ್ಜಿಯನ್ನು ಸಲ್ಲಿಸಬೇಕಿರುತ್ತದೆ. ಅಭ್ಯರ್ಥಿಯು ಈಗ ನಾವೊಂದು ಅಪ್ಲಿಕೇಶನ್ ಹಾಕಕತ್ತಂದ್ರೆ ಒಂದು ಜಿಲ್ಲೆಗೆ ಮಾತ್ರ ಏನಪ್ಪ ಅಂದ್ರೆ ಅರ್ಜಿ ಸಲ್ಲಿಸಬೇಕು. ನೀವು ಅದಾವ ಮೂವತ್ತೊಂದು ಜಿಲ್ಲಾಕ್ಕೂ ಸರಿ ಸರಿಸಲಿ ನಡೆಯಂಗಿಲ್ಲ ರೀ ಮತ್ತೆ, ಅದಲ್ಲ, ಒಂದು ಜಿಲ್ಲೆಗೆ ಮಾತ್ರ ಸಲ್ಲಿಸತಕ್ಕದ್ದು. ಒಂದಕ್ಕಿಂತ ಹೆಚ್ಚು ಅರ್ಜಿ ಸಲ್ಲಿಸಿದ್ದಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆ ಬರೆಯಲು ಬಳಸಲಾದ ಅರ್ಜಿಯನ್ನು ಮಾತ್ರ ಪರಿಗಣಿಸಲಾಗುವುದು. ನೀ ಏನು ಬರೆಯಾಕ ಅದನ್ನ ಚೂಸ್ ಮಾಡಿರ್ತಿಲ್ಲ, ಈಗ ನೀ ಗದಗ ಹಾಕಿರ್ತಿ, ಸೊ ಬೆಳಗಾವಿಗೆ ಬರೀತಂತ ಬೆಳಗಾವಿ ಏನು ಟಿಕ್ ಮಾಡ್ತಿಲ್ಲ, ಅದನ್ನು ಮಾತ್ರ ಏನಪ್ಪ ಅಂದ್ರೆ ಪರಿಗಣಿಸಲಾಗುವುದು. ಹಾಗೂ ಸದರಿ ಅರ್ಜಿಯನ್ನ ಕೋರಲಾದ ಒಂದು ಜಿಲ್ಲೆಗೆ ಮಾತ್ರ ಪರಿಗಣಿಸಲಾಗುವುದು. ಅರ್ಜಿಯಲ್ಲಿನ ಯಾವುದೇ ಮಾಹಿತಿಯನ್ನು ಯಾವುದೇ ಹಂತದಲ್ಲಿ ಬದಲಾವಣೆ ತಿದ್ದುಪಡಿ ಮಾಡಲು ಅವಕಾಶವಿರುವುದಿಲ್ಲ. ಅವಕಾಶ ಇರಂಗಿಲ್ಲ ರೀ, ಆಮೇಲೆ ಚೇಂಜ್ ಮಾಡ್ರಿ ಈ ಜಿಲ್ಲೆಯಿಂದ ಈ ಜಿಲ್ಲೆ ಒಟ್ಟ ಅವಕಾಶ ಇರಂಗಿಲ್ಲ ರೀ. ಹಂಗೆ ನೀವು ಹಾಕಬೇಕಾದಾಗ ನೀಟಾಗಿ ನೋಡ್ಕೊಂಡು ಒಂದೆಲ್ಲ ಎರಡಲ್ಲ ಬಿಟ್ಟು ಮೂರ್ನಾಲ್ಕು ಸರಿ ಚೆಕ್ ಮಾಡಿ ಹಾಂ ನೀವು ವಿಚಾರ ಮಾಡಿ ಹಾಕ್ಬೇಕ್ರಿ. ಓಕೆ, ನೆಕ್ಸ್ಟ್ ನೋಡ್ರಿ, ಆನ್ಲೈನ್ ಮುಖಾಂತರ ಅರ್ಜಿ ಸಲ್ಲಿಸಲು ಪ್ರಾರಂಭವಾದಂತಹ ದಿನಾಂಕ ನಾಲ್ಕು ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಬೆಳಿಗ್ಗೆ ಹನ್ನೊಂದು ಗಂಟೆಗೆ ರೀ. ಶುಭ ಮುಹೂರ್ತ ಐತೆ ನೋಡ್ರಿ, ಬೆಳಿಗ್ಗೆ ಹನ್ನೊಂದು ಗಂಟೆಗೆ. ಸೊ ಅತ್ಯಂತ ಶುಭವಾದಂತಹ ಮುಹೂರ್ತದಾಗ ನೀವು ಅಪ್ಲಿಕೇಶನ್ ಹಾಕಕ್ಕೆ ಚಾಲೂ ಮಾಡಿರಿ. ನೆಕ್ಸ್ಟ್ ಆನ್ಲೈನ್ ಮುಖಾಂತರ ಅರ್ಜಿ ಸಲ್ಲಿಸುವ ಕೊನೆಯ ದಿನಾಂಕ ಕೊನೆಯ ದಿನಾಂಕ ಮೂರು ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕು, ಹೌದಲ್ಲ, ಇಪ್ಪತ್ನಾಲ್ಕು ರಾತ್ರಿ ಹನ್ನೊಂದು ಐವತ್ತೊಂಬತ್ತು ರೀ, ಹನ್ನೆರಡು ಗಂಟೆಗೆ ಒಂದು ನಿಮಿಷ ಕಮ್ಮಿ ಇರ್ತದೆ. ಅಲ್ಲಿ ತನಕ ಅವ್ರು ಏನು ಕೊಟ್ಟಾರೋ ಒಂದು ಸಮಯವನ್ನು ಕೊಟ್ಟಿದ್ದಾರೆ. ಜೊತೆಗೆ ಶುಲ್ಕವನ್ನು ಪಾವತಿ ಮಾಡಕ್ಕೆ, ಅಂದ್ರೆ ದುಡ್ಡನ್ನು ತುಂಬಾಕ ಅದಕ್ಕೆ ಪಾವತಿ ಮಾಡಕ್ಕೆ, ಶುಲ್ಕವನ್ನು ಪಾವತಿ ಮಾಡಕ್ಕೆ ಆರು ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕರ ಒಳಗೆ, ಅಂದ್ರೆ ಅಪ್ಲಿಕೇಶನ್ ಮುಗಿದು ಮೂರು ದಿನ, ಮೂರು ನಾಲ್ಕು ದಿನ, ಮೂರು ದಿನ ಟೈಮ್ ಕೊಟ್ಟಿರ್ತಾರೆ ರೀ ಶುಲ್ಕವನ್ನು ಪಾವತಿ ಮಾಡೋಕೆ. ನೆಕ್ಸ್ಟ್ ಈ ಶುಲ್ಕ ಆನ್ಲೈನ್ ಮೂಲಕ ಏನು ಪಾವತಿ ಮಾಡೋದು, ಆನ್ಲೈನ್ ಮೂಲಕನ ಕಟ್ಟೋದೈತಿ. ಎಷ್ಟೆಷ್ಟು ಐತಿ ಅಂದ್ರೆ ಸಾಮಾನ್ಯ ಅಭ್ಯರ್ಥಿ ಮತ್ತು ಇತರೆ ಪ್ರವರ್ಗದವರ ಏಳ್ನೂರ ಐವತ್ತು ರೂಪಾಯಿ ಐತ್ರಿ. ಏಳ್ನೂರ ಐವತ್ತು ರೂಪಾಯಿ ಅದೇನು ಭಾಳ ಅಲ್ರಿ, ಏಳ್ನೂರ ಐವತ್ತು ರೂಪಾಯಿ ಒಂದೊಂದು ಹಿಂಗೆ ಹಿಂಗೆ ವಿಚಾರ ಮಾಡ್ತಾರೆ ಮಂದಿ. ಏಳ್ನೂರ ಐವತ್ತು ಒಂದೊಂದು ಅರ್ಜಿಗೆ ಹಿಂಗಾರ ಒಂದು ಹತ್ತು ಸಾವಿರ ಮಂದಿ ಹಾಕಿರಂದ್ರೆ ಇಟ್ಟು ರೊಕ್ಕ ಆಕೈತಿ. ಅದೆಲ್ಲ ವಿಚಾರ ಮಾಡಕ್ಕೆ ಹೋಗ್ಬೇಡ್ರಿ ನೀವು. ಮತ್ತೆ ಅದನ್ನೆಲ್ಲ ವಿಚಾರ ಮಾಡಕ್ಕೆ ಹೋದ್ರೆ ಇಲ್ಲೇ ಕುಂಡ್ರದಾಕೈತಿ. ಸುಮ್ಮನೆ ಏನು ಮಾಡ್ರಿ, ಒಂದು ಅರ್ಜಿ ಹಾಕ್ರಿ, ಏಳ್ನೂರ ಐವತ್ತು ರೂಪಾಯಿ ಕಟ್ಟಿ ಸುಮ್ ಕೂತ್ ಓದ್ಕೋತ ಕೂತ್ ಬಿಡ್ರಿ. ಓಕೆ, ಏನಂತಂದ್ರೆ ಹಾಗೆ ಹಾಕ್ತೀರಿ, ಚಲೋ ತಂಗ ಓದ್ಬೇಕಾ ಮತ್ತೆ. ಓಕೆ, ನೆಕ್ಸ್ಟ್ ರೀ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಮತ್ತು ಮಾಜಿ ಸೈನಿಕರ ಮತ್ತು ವಿಕಲಚೇತನ ಅಭ್ಯರ್ಥಿಗಳಿಗೆ ಐದುನೂರು ರೂಪಾಯಿ ಇರ್ತದ. ಇದರ ಶುಲ್ಕ ಐದುನೂರು ರೂಪಾಯಿ ಇರ್ತೈತ್ರಿ. ಸೊ ನೆಕ್ಸ್ಟ್ ಈ ಒಂದು ಪರೀಕ್ಷೆ ವಿಧಾನ, ಈ ಒಂದು ಪರೀಕ್ಷೆ ವಿಧಾನ ಹೆಂಗಿರ್ತದೆ ಅಂದ್ರೆ ಸ್ಪರ್ಧಾತ್ಮಕ ಪರೀಕ್ಷೆ ವಿಧಾನವಾಗಿರ್ತದೆ. ಹೆಂಗಂದ್ರೆ ಮೇಲ್ಕಂಡ ಹುದ್ದೆಗಳಿಗೆ ಸ್ಪರ್ಧಾತ್ಮಕ ಪರೀಕ್ಷೆಯನ್ನ ಆಫ್ಲೈನ್ ಅಂದ್ರೆ ಆಫ್ಲೈನ್ದಾಗ ಒ ಎಂ ಆರ್ ಮಾದರಿಯಲ್ಲಿ ಏನಪ್ಪಾ ಅಂದ್ರೆ ಪರೀಕ್ಷೆಯನ್ನ ನಡೆಸ್ತಾರ. ಆಫ್ಲೈನ್ದಾಗ ನಾವು ಹೆಂಗೆ ವೀಕ್ಲಿ ಟೆಸ್ಟ್ ತಗೋತೀವಿ, ಯಾವ ಪಿ ಎಸ್ ಐ ಪೊಲೀಸ್ ಇವೇನು ಎಕ್ಸಾಮ್ ನಡೆಸ್ತಾವಲ್ಲ ಆ ರೀತಿ ಏನಪ್ಪಾ ಅಂದ್ರೆ ಆಫ್ಲೈನ್ದಾಗನ ಇವು ಎಕ್ಸಾಮನ್ನು ನಡೆಸ್ತಾರಂತ ಹೇಳ್ಬೋದು. ನೆಕ್ಸ್ಟ್ ಇನ್ನೊಂದು ಇಂಪಾರ್ಟೆಂಟ್ ಕಡ್ಡಾಯ ಕನ್ನಡ ಭಾಷಾ ಪರೀಕ್ಷೆ. ಏನು ಕಡ್ಡಾಯ ಕನ್ನಡ ಭಾಷಾ ಪರೀಕ್ಷೆ ಅಂತಂದ್ರೆ ಕಡ್ಡಾಯ ಕನ್ನಡ ಭಾಷಾ ಪರೀಕ್ಷೆಯು ಬಹು ಆಯ್ಕೆ ಮಾದರಿಯ ಪತ್ರಿಕೆಯಾಗಿದ್ದು ಬಹು ಮಾದರಿ ಆಯ್ಕೆಯ ಪತ್ರಿಕೆಯಾಗಿರ್ತದೆ. ಸೊ ಗರಿಷ್ಠ ಒಂದು ನೂರ ಐವತ್ತು ಅಂಕಗಳನ್ನು ಒಳಗೊಂಡಿರುತ್ತದೆ ಮತ್ತು ಅಭ್ಯರ್ಥಿಗಳು ಇದರಲ್ಲಿ ಅರ್ಹತೆ ಗಳಿಸಲು ಅರ್ಹತೆ ಗಳಿಸಕ್ಕೆ ಐವತ್ತು ಅಂಕಗಳನ್ನು ಗಳಿಸ್ಬೇಕು. ಐವತ್ತು ಅಂಕ ಗಳಿಸ್ಬೇಕ್ರಿ. ಒಂದು ನೂರ ಐವತ್ತು ಅಂಕಗಳು ಇರ್ತಲ್ಲ, ಇದರಲ್ಲಿ ಐವತ್ತು ಅಂಕಗಳನ್ನು ಗಳಿಸಬೇಕು. ಕನಿಷ್ಠ ಐವತ್ತು ಅಂಕಗಳನ್ನು ಗಳಿಸಿದಂತಹ ಅಭ್ಯರ್ಥಿಗಳಿಗೆ ಆಯ್ಕೆಗೆ ಅರ್ಹನಾಗಿರ್ ಅರ್ಹರಾಗಿರುವುದಿಲ್ಲ. ನೋಡ್ರಿ, ಕನಿಷ್ಠ ಐವತ್ತು ಅಂಕಗಳನ್ನು ಗಳ ಗಳಿಸದೆ ಗಳಿಸದೇ ಇರ್ತಕ್ಕಂಥ ಅಭ್ಯರ್ಥಿಯು ಆಯ್ಕೆಗೆ ಅರ್ಹರಾಗುವುದಿಲ್ಲ. ಇವರು ಗಳಿಸ್ಬೇಕ್ರಿ, ಐವತ್ತಕ್ಕಿಂತ ಐವತ್ತು ಮಾರ್ಕ್ಸ್ ತೊಗೊಂಡ ಎಲಿಜಿಬಲ್ ರೀ ಇದು. ಓಕೆ, ಎಲಿಜಿಬಲ್. ಕಡ್ಡಾಯ ಕನ್ನಡ ಭಾಷಾ ಪರೀಕ್ಷೆಯಲ್ಲಿ ಪಡೆದ ಅಂಕಗಳನ್ನು ಹುದ್ದೆಗೆ ಹುದ್ದೆಗಳ ಆಯ್ಕೆಗೆ ಪರಿಗಣಿಸಲಾಗುವುದಿಲ್ಲ. ಇದು ಅದಕ್ಕೂ ಸಂಬಂಧ ಇಲ್ಲ ರೀ. ಸುಮ್ಮನೆ ನೀವು ನಿಮ್ಗೆ ಎಲಿಜಿಬಲ್ ನೋಡ್ತಾರಲ್ಲಿ. ಓಕೆ, ಕನ್ನಡ ಬರ್ತೈತಿಲ್ಲ ಇವಂಗ ಗತೇಶಿಂದ ಹಾಂ ಒನ್ನೂರ ಐವತ್ತಕ್ಕೆ ಐವತ್ತು ತೊಗೊಂಡೆ ಅಂದ್ರೆ ನೀವು ಪಾಸ. ಆದರೆ ಇದನ್ನು ಆಯ್ಕೆ ಪಟ್ಟಿಯೊಳಗೆ ಏನಪ್ಪ ಅಂತಂದ್ರೆ ಭಾಷಾ ಪರೀಕ್ಷೆಯು ಪಡೆದ ಅಂಕಗಳನ್ನು ಹುದ್ದೆಗಳಿಗೆ ಆಯ್ಕೆ ಪಟ್ಟಿಗೆ ಪರಿಗಣಿಸಲಾಗುವುದಿಲ್ಲ. ಇದು ಕ್ಲಿಯರಾಗಿ ಮಾಹಿತಿ ಗೊತ್ತಿರಬೇಕು. ಸೊ ಓಕೆ, ನೆಕ್ಸ್ಟ್ ನೋಡ್ರಿ, ಗ್ರಾಮ ಆಡಳಿತ ಅಧಿಕಾರಿ. ಇದು ಸಿಲೆಬಸ್ ಭಾಳ ಗೊಂದಲಮಯ ಆಗಿತ್ತು. ಈ ಸಿಲೆಬಸ್ ಏನು ಕೊಡ್ತಾರೋ, ಏನೇನದ, ಸೊ ಇದ್ರಾಗ ಏನೇನು ಒಳಗೊಂಡದ, ಯಾವ ರೀತಿ ಏನಪ್ಪ ಅಂತಂದ್ರೆ ಫಸ್ಟ್ ಪೇಪರು ಸೆಕೆಂಡ್ ಪೇಪರು ಎಷ್ಟು ಮಾರ್ಕ್ಸ್ ಎಷ್ಟು ಅಂಕ ಇಡ್ತಾರೆ ಅಂತ ಭಾಳ ಮಂದಿ ಭಾಳ ಸರಿ ಏನಪ್ಪ ಅಂತಂದ್ರೆ ನಮ್ಮ ಸಂಸ್ಥೆಗೆ ಕಾಲ್ ಮಾಡಿ ಕೇಳಿದ್ರಿ. ಸೊ ಖುದ್ದಾಗಿ ನಮ್ಮ ಆಫೀಸ್ಗೆ ಬಂದು ಎಲ್ಲರೂ ಏನಪ್ಪ ಅಂತಂದ್ರೆ ನೀವು ಚರ್ಚಿಸಿದ್ರಿ. ಅದಕ್ಕೆ ಕ್ಲಿಯರ್ ಆಗಿ ಗೌರ್ಮೆಂಟ್ ಒಂದು ತಂದೆ ಆದಂತಹ ಒಂದು ವೆಬ್ಸೈಟ್ದಾಗ ಈ ಒಂದು ವಿಷಯವನ್ನು ಬಿಟ್ಟದ. ಫಸ್ಟ್ ಪೇಪರ್ ಸೆಕೆಂಡ್ ಪೇಪರ್ ಇರ್ತಾವ್ರಿ. ಇಲ್ಲಿ ಎರಡು ಪೇಪರ್ ಇರ್ತಾವ, ಪತ್ರಿಕೆ ಒಂದು, ಪತ್ರಿಕೆ ಎರಡು. ಪತ್ರಿಕೆ ಒಂದ್ರೊಳಗೆ ಏನು ಇರ್ತೈತಿ ಭಾಳ ಇಂಪಾರ್ಟೆಂಟ್ ರೀ ತಿಳ್ಕೊಬೇಕಂತ ಮಾಹಿತಿ. ಇದ್ರೊಳಗೆ ಏನೈತೆ ಅನ್ನೋದು ಅಷ್ಟು ತಿಳ್ಕೊಂಡ್ ಓದಾಕ ಚಾಲೂ ಮಾಡ್ಬೇಕು. ಸುಳ್ಳು ಇದ್ರೊಳಗೆ ಇರೋದೊಂದೇ ಬೇರೆ, ನೀವು ಓದೋದೊಂದೇ ಬೇರೆ ಆದ್ರೆ ಎಲ್ಲಿ ರೀ? ಹಾಂ, ಎಮ್ಮೆ ಎಳಿಗೆ ಕ್ವಾಣ ಕಿರಿಗೆ ಆಕೈತಿ ಬಾಳೆ. ಸೊ ಏನಂದ್ರೆ ಕರೆಕ್ಟಾಗಿ ಇದು ನೋಡ್ಕೋಬೇಕು ಫಸ್ಟ್. ನೋಡ್ರಿ, ಏನದ ಅಂದ್ರೆ ಪ್ರಚಲಿತ ಘಟನೆಗಳಿಗೆ ಸಂಬಂಧಿಸಿದ ಸಾಮಾನ್ಯ ಜ್ಞಾನ. ನೋಡ್ರಿ, ಪ್ರಚಲಿತಿಗೆ ಪ್ರಚಲಿತ ಘಟನೆಗಳು ಕರೆಂಟ್ ಅಫೇರ್ಸ್ ಇರ್ತವೆ, ಸಂಬಂಧಿಸಿದಂತಹ ಸಾಮಾನ್ಯ ಜ್ಞಾನದ ವಿಷಯಗಳು ಕೆಲವೊಂದಿಷ್ಟು ಇರ್ತಾವಲ್ಲ. ಸೊ ಯಾವ ರೀ ಸಾಮಾನ್ಯ ಜ್ಞಾನ ಬಂದ ತಕ್ಷಣ ನೀವು I C ಬರ್ಬೋದು, ಜಿಯೋಗ್ರಫಿ ಬರ್ಬೋದು, ಓಕೆ, ಇವೇನು ಸೈನ್ಸ್ ಬೇಸ್ ಮ್ಯಾಗ ಇರ್ತಾವಂತ ಫಿಸಿಕ್ಸ್, ಕೆಮಿಸ್ಟ್ರಿ, ಬಯಾಲಜಿ ಎಲ್ಲ ನಾವು ಬರ್ತಾವಲ್ಲ ಸಾಮಾನ್ಯ ಜ್ಞಾನ. ಹಾಂ, ಸೊ ಅವು ಅವು ಬರ್ತಾವ್ರಿ. ಅದ್ರ ಜೊತೆಗೆ ಪ್ರಚಲಿತ ಘಟನೆ ಫಸ್ಟ್ ಕೂಡ ನಾವು ಎಲ್ಲಿಯೂ ಮೂಲ್ಯ ಕೊಟ್ಟಿಲ್ಲ, ಪ್ರಚಲಿತ ಘಟನೆ ಅಂತ ಹೈಲೈಟ್ ಆಗಿ ಫಸ್ಟ್ ಕೊಟ್ಟಾನು. ಹಂಗಾರೆ ನಿಮ್ಗೆ ಗೊತ್ತಿರಬೇಕು ಪ್ರಚಲಿತ ಘಟನೆಗೆ ಎಷ್ಟು ನೀವು ಒತ್ತು ಕೊಡಬೇಕು ಅನ್ನೋದನ್ನ ಮೊದಲನೇದಾಗ ಒಂದೇ ಲೈನ್ ಅದನ್ನೇ ಇಟ್ಬಿಟ್ಟಾನ್ರಿ. ನೆಕ್ಸ್ಟ್ ದೈನಂದಿನ ಗ್ರಹಿಕೆಯ ವಿಷಯಗಳು. ದೈನಂದಿನ ಗ್ರಹಿಕೆಯ ವಿಷಯಗಳು ಅಂದ ತಕ್ಷಣ ಏನಪ್ಪಾ ಇದ ಹಿಂಗೆ ಕೊಟ್ಟಾನು, ಇದ್ರೊಳಗೆ ಏನು ಓದಬೇಕು ಅಂತ ಭಾಳ ಗೊಂದಲ ಇರ್ತೈತಿ. ಸೊ ಸಿಂಪಲ್ ಆಗಿ ಏನಿರ್ತೈತಿ ಅಂದ್ರೆ ಲಾಜಿಕಲ್ ರೀಸನಿಂಗ್ ಇರ್ತಾವು, ಸ್ವಲ್ಪ ಮೆಂಟಲ್ ಎಬಿಲಿಟಿ ಬಂದಿರ್ತಾವ್ರಿ ಸರ್ ಇದ್ರೊಳಗೆ. ಸೊ ದೈನಂದಿಕ ಗ್ರಹಿಕೆಯ ವಿಷಯಗಳನ್ನಾಗಿ ಅವನನ್ನು ಇಲ್ಲಿ ಕೊಟ್ಟಿದ್ದಾರೆ. ನೆಕ್ಸ್ಟ್ ಭಾರತದ ಸಂವಿಧಾನದ ಸ್ಥೂಲ ನೋಟದ ವಿಷಯಗಳು. ಭಾರತದ ಸಂವಿಧಾನ ರೀ, ಎಷ್ಟು ಸರ್ತಿ ಭಾರತದ ಸಂವಿಧಾನ ಬಗ್ಗೆ ನಮ್ಮ ಸಂಸ್ಥೆಗಳಲ್ಲಿ ಭಾರತದ ಸಂವಿಧಾನ ನೋಡ್ಸ್ ಬಗ್ಗೆ ಅಷ್ಟೇ ಇರ್ತದೆ, ಒಂದಂತ್ರ ಒಂದಲ್ಲ, ಎಲ್ಲ ನಮ್ಮ ಹದಿನಾರು ಸಂಸ್ಥೆಯಲ್ಲಿ ನೋಡ್ಸ್ತಾ ಕೊಡ್ತಕ್ಕಂಥ ಒಂದೊಂದು ಒಂದು ಅಲ್ಟಿಮೇಟ್ ಐತಿ, ನಾವು ಒಂದನ್ನು ಒತ್ತು ಕೊಟ್ಟ ಹೇಳ್ತಾ ಇಲ್ಲ. ಆದ್ರೆ ಈ ಭಾರತ ಸಂವಿಧಾನದೂ ಕೂಡ ಈ ವಿಷಯನ ಇದ್ರೊಳಗೆ ಒಳಗೊಂಡದ. ನೆಕ್ಸ್ಟ್ ಇನ್ನೊಂದು ವಿಶೇಷವಾಗಿ ಕರ್ನಾಟಕ ನೋಡ್ರಿ, ಕರ್ನಾಟಕಕ್ಕೆ ಸಂಬಂಧಿಸಿದ ಭಾರತದ ಇತಿಹಾಸ, ಕರ್ನಾಟಕಕ್ಕೆ ಸಂಬಂಧಪಡಿಸಿದ ಭಾರತದ ಇತಿಹಾಸ, ಕರ್ನಾಟಕಕ್ಕೆ ಸಂಬಂಧಿಸಿದಂತಹ ಭಾರತ ಇತಿಹಾಸ ಅದು ಕೂಡ ಓದಬೇಕು. ಕರ್ನಾಟಕಕ್ಕೆ ಸಂಬಂಧಿಸಿದಂತೆಯೇ ಭಾರತದ ಭೂಗೋಳ ಮತ್ತು ವಿಷಯಗಳು, ಭೂಗೋಳಶಾಸ್ತ್ರ ನೋಡ್ರಿ, ಕರ್ನಾಟಕದ ಭೂಗೋಳ ಓದಲೇಬೇಕು, ಭಾರತದ ಭೂಗೋಳನ್ನು ಓದಬೇಕಂತ ಕೊಟ್ಟ ಇದ್ರೊಳಗೆ. ಅಂದ್ರೆ ಸಿಲೆಬಸ್ ಕಾಪಿ ಒಂದ್ಸಲ ಇಟ್ಕೊಂಡು ಕೂತ್ರೆ ನಾವು ಏನು ಎಕ್ಸಾಮ್ದಾಗ ಕೇಳ್ತಾನೋ ಒಂದು ಇಲ್ಲೇ ಐವತ್ತು ಪರ್ಸೆಂಟ್ ನಾವು ತಿಳ್ಕೊಂಡ್ ಬಿಡ್ಬೋದು, ಹೌದಲ್ಲ? ನಾ ಹೇಳಿ ನಿಮ್ಗೆ ಇದ್ರೊಳಗೆ ಏನು ಇರ್ತೈತಿಲ್ಲ ಹದಿನೈದು ಕ್ವಶನ್ ಪೇಪರ್ದಾಗ ತೆಗಿಬೇಕಾಗುತ್ತದೆ. ಸೊ ಹಿಂಗಾಗಿ ಇದನ್ನು ನಾವು ನೀವು ಸಂಪೂರ್ಣವಾಗಿ ಓದಲೇಬೇಕಂತ ಮಾಹಿತಿ. ರಾಜ್ಯ ಮತ್ತು ಪ್ರಾದೇಶಿಕ ಆಡಳಿತ ಕುರಿತ ವಿಷಯಗಳು, ಹಾ ರಾಜ್ಯ ಮತ್ತು ಪ್ರಾದೇಶಿಕ ರೀ, ಹಾ ನಮ್ಮ ರಾಜ್ಯದಿಂದ ಮತ್ತೊಂದು ರಾಜ್ಯಕ್ಕೆ ಏನಾರ ಕರೆಂಟ್ ಅಫೇರ್ಸ್ ಬೇಸ್ ಮ್ಯಾಗ ಇರ್ತಾಕ ಇರ್ತಾವಲ್ರಿ, ನಮ್ಮ ರಾಜ್ಯ ಹೊರ ರಾಜ್ಯ, ನಮ್ಮ ದೇಶದಿಂದ ಮತ್ತು ಹೊರ ದೇಶದಿಂದ ಆವರಿಸಿದಂತಹ ರಾಜ್ಯಗಳು ಏನಾರ ಸ್ವಲ್ಪ ಜಗಳ ಇರ್ತಾವು, ಇಲ್ಲಾಂದ್ರೆ ಒಪ್ಪಂದ ಆಗಿರ್ತಾವು, ಇವನ್ನೆಲ್ಲ ಇವನ್ನೆಲ್ಲ ಇವತ್ರ ಕುರಿತು ಕರೆಂಟ್ ಅಫೇರ್ಸ್ ಬೇಸ್ ಮ್ಯಾಗನೇ ಕ್ವಶನ್ ತೆಗಿತಾನು, ಅದನ್ನು ಕೂಡ ಕೊಟ್ಟಿದ್ದಾನು. ನೆಕ್ಸ್ಟ್ ಗ್ರಾಮೀಣ ಅಭಿವೃದ್ಧಿ ಪಂಚಾಯತ್ ರಾಜ್ ಸಂಸ್ಥೆಗಳು ಮತ್ತು ಗ್ರಾಮೀಣ ಸಹಕಾರ ಸಂಸ್ಥೆಗಳಲ್ಲಿ ಸಂಬಂಧಿಸಿದಂತಹ ಉಪಕ್ರಮಗಳನ್ನು ಒಳಗೊಂಡಂತೆ ಕರ್ನಾಟಕ ಆರ್ಥಿಕ ಅಭಿವೃದ್ಧಿ ಕುರಿತು ವಿಷಯಗಳು. ಕರ್ನಾಟಕ ಆರ್ಥಿಕ ಅಂದ್ರೆ ಎಕನಾಮಿಕ್ ಸರ್ವೆ ಏನಂತ ಇದನ್ನು ಓದಲೇಬೇಕ್ರಿ. ಕರ್ನಾಟಕ ಹಾ ಅರ್ಥಶಾಸ್ತ್ರದ ವಿಷಯದ ಕುರಿತು ಅದು ಕರ್ನಾಟಕ ಒಳಗ್ರಿ ಬಜೆಟ್ ಆಗಿರಬಹುದು. ಸೊ ಇನ್ನಿತರ ವಿಷಯಗಳನ್ನು ಒಳಗೊಂಡಂತಹ ಈ ಗ್ರಾಮೀಣಾಭಿವೃದ್ಧಿ ಪಂಚಾಯತ್ ಇಲಾಖೆಯಲ್ಲಿ ಕೆಲವೊಂದಿಷ್ಟು ವಿಷಯಗಳು ತಿಳ್ಕೊಬೇಕ್ರಿ. ಸೊ ಅದು ಕೂಡ ಇಲ್ಲಿ ಮಾರ್ಕ್ಸ್ ಬರ್ತಾವ ಅಂತ ಹೇಳಿ ನಾನು. ಜೊತೆಗೆ ಕರ್ನಾಟಕದ ಪರಿಸರ ಸಂಬಂಧಿ ಸಮಸ್ಯೆಗಳು ಮತ್ತು ಅಭಿವೃದ್ಧಿ ಕುರಿತು ವಿಷಯಗಳು, ಕರ್ನಾಟಕದ ಎನ್ವೈರ್ಮೆಂಟ್ ಸೈನ್ಸ್ ರೀ, ಪರಿಸರ ಸಂಬಂಧಿಸಿದ ಘಟನೆಗಳು ಅಥವಾ ಅಭಿವೃದ್ಧಿಯ ಸಮಸ್ಯೆ ಅಥವಾ ಅಭಿವೃದ್ಧಿ ಕುರಿತು ಘಟನೆಗಳು ಕೊಟ್ಟಾನ. ಇಷ್ಟು ಇಷ್ಟು ಒಂದಿಷ್ಟು ಗೊತ್ತಾದ್ರೆ ಸಾಕು, ಕರ್ನಾಟಕದ ಪರಿಸರ ಅಂದ್ರೆ ಪರಿಸರ ವಿಜ್ಞಾನ ಬಗ್ಗೆ ಅಥವಾ ಎನ್ವೈರ್ಮೆಂಟ್ ಸೈನ್ಸ್ ಬಗ್ಗೆ ಕೇಳೇ ಕೇಳ್ತಾನೆ ಅನ್ನೋದು ಇಷ್ಟ್ರ ಮ್ಯಾಗ ಗೊತ್ತಾಗ್ಬಿಡ್ತೈತಿ. ಆ ಇದು ಸಂಪೂರ್ಣವಾಗಿ ಒಂದನೇ ಪತ್ರಿಕೆ ಒಂದನೇ ಮಾಹಿತಿ ಆಗಿರ್ತದ. ನೋಡ್ರಿ, ಒಂದನೇ ಮಾಹಿತಿ ಕೂಡಿ ಹಾಕಕ್ಕೆ ಇದನ್ನು ಓದಾಕನೇ ಇಟ್ಟು ತ್ರಾಸ ಆಗೈತಿ. ಇದನ್ನ ಒಂದೊಂದು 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 ಏನಪ್ಪ ಅಂದ್ರೆ ಕಲೆಕ್ಟ್ ಮಾಡ್ಕೊಂಡ ಇದನ್ನ ಓದ್ಬೇಕಂದ್ರೆ ಇನ್ನೆಷ್ಟು ಆಗಬಾರ್ದು, ಯಾಕ್ತೈತ್ರಿ, ಭಾಳ ಈಜಿ ಇರ್ತೈತಿ. ಫಸ್ಟ್ ವಿಷಯಗಳನ್ನ ತಿಳ್ಕೊನು, ಆಮೇಲೆ ಡೆಫಿನೆಟ್ಲಿ ಏನಪ್ಪ ಅಂತಂದ್ರೆ ಏನು ಓದ್ಬೇಕು ಅನ್ನೋದನ್ನ ಸಂಪೂರ್ಣವಾದ ಮಾಹಿತಿಯನ್ನು ನಮ್ಮ my target YouTube ಚಾನಲಲ್ಲಿ ಕೊಡ್ತೀವಿ. ಸೊ ನಮ್ಮ ಟಾರ್ಗೆಟ್ ಕೋಚಿಂಗ್ ಸೆಂಟರ್ ಬೆಳಗಾವಿಯಲ್ಲಿ ಪ್ರತ್ಯೇಕವಾಗಿ ರೀ, ಪ್ರತ್ಯೇಕವಾಗಿ ಏನು ಮಿಕ್ಸಪ್ ಏನೂ ಇಲ್ಲ, ಪ್ರತ್ಯೇಕವಾಗಿ ಇದಕ್ಕೋಸ್ಕರ ಗ್ರಾಮ ಆಡಳಿತ ಅಧಿಕಾರಿಗಳ ಬ್ಯಾಚನ್ನು ನಾವು ಏನಪ್ಪ ಅಂತಂದ್ರೆ ರೆಡಿ ಮಾಡಿದ್ದೀವಿ. ಸೊ ಅದಕ್ಕಂತ ಉನ್ನತವಾದಂಥ ಒಂದು ಟೀಮ್ ರೆಡಿ ಮಾಡಿದೀವಿ ರೀ. ಎಲ್ಲಕ್ಕೂ ಒಂದೊಂದು ಸಪ್ರೇಟ್ ಆದಂತಹ ಸಬ್ಜೆಕ್ಟ್ ವೈಸ್ ಎಲ್ಲ ಟೀಚರ್ಸ್ಗಳು ಇರ್ತಾರೆ. ಸೊ ಎಲ್ಲರಿಗೂ ಇಷ್ಟ ಇದ್ದವ್ರು ಏನು ಮಾಡಿರಪ್ಪ ಅಂತಂದ್ರೆ ನಮ್ಮ ಸಂಸ್ಥೆಯ ದೂರವಾಣಿಗೆ ಕರೆ ಮಾಡೋದ್ರ ಮುಖಾಂತರ ನಿಮ್ಮ ಹೆಸರನ್ನ ನೋಂದಾಯಿಸಬೇಕಾಗಿರುವಂತೆ. ಓಕೆ, ನೆಕ್ಸ್ಟ್ ಏನದ, ಪತ್ರಿಕೆ ಟು ನೋಡ್ರಿ. ಪತ್ರಿಕೆ ಟೂ ರೀ, ಇದು ಭಾಳ ಇಂಪಾರ್ಟೆಂಟ್ ರೀ. ಪತ್ರಿಕೆ ಟು ಜಿ ಕೆ ಎಲ್ಲರೂ ಈ ಥರ ಓದ್ತಿರಲ್ಲ, ಪತ್ರಿಕೆ ಟೂನು ಅಷ್ಟೇ ಇಂಪಾರ್ಟೆಂಟ್ ಕೊಡ್ಬೇಕಾಗೈತಿ. ಇಲ್ಲ ನಾ ಇದ್ರೊಳಗೆಲ್ಲ ಫುಲ್ ಪಂಡಿತ್ ಅಂದ್ರೆ ಇದೇನು ಬಿಡೋಪ್ಪ ಅನ್ನಂಗಿಲ್ಲ. ನಮ್ಮ ಮಂದಿ ಏನು ಮಾಡ್ಬಿಡ್ತೈತಿ, ಸಾಮಾನ್ಯ ಕನ್ನಡ ಭಯಪಟ್ಟು ಹಾಕ್ತೈತೆ, ಇಂಗ್ಲೀಷ ಇದೇನು ಬಿಡೋಪ್ಪ, ಇದು ನಮ್ಮ ಭಾಷೆ ಅಲ್ಲ, ಇದೇನು ಪರಿಕೇರ ಭಾಷೆ, ನಾವೇ ಕಲಿಯೋದಂತ ಈಸಿಂದ ಕಣ್ಣು ಮುಚ್ಕೊಂಡು ಕುಂಡ್ರಬೇಡ್ರ ನಾಗೊಡ್ರೆ, ಇದು ಇಂಪಾರ್ಟೆಂಟ್ ಆಕೈತಿ. ಸೊ ನೋಡ್ರಿ, ಕಂಪ್ಯೂಟರ್ ಜ್ಞಾನ ಬಹಳ ಇಂಪಾರ್ಟೆಂಟ್ ಆಕೈತಿ ಇದು ಕೂಡ. ಕಂಪ್ಯೂಟರ್ ಹೋಗಿ ನೀವು ಒಂದು ಮಾರ್ಕ್ಸ್ ತೊಗೊಂಡು ಇಲ್ಲಿ ಎಲ್ಲ ಗಜಮ್ ಕೂತ್ಕಿಸಿಂದ ಒಂದು ನೂರು ಮಾರ್ಕ್ಸ್ ತೊಗೊಂಡ್ರೆ ಧನ್ಯ ಆಗಂಗಿಲ್ಲ. ಓಕೆ ನೋಡು, ಸಾಮಾನ್ಯ ಕನ್ನಡ, ಸಾಮಾನ್ಯ ಇಂಗ್ಲೀಷ, ಕಂಪ್ಯೂಟರ್ ಜ್ಞಾನ ಸ್ವಲ್ಪ ಸ್ವಲ್ಪ ನೋಡ್ರಿ. ಸಾಮಾನ್ಯ ಕನ್ನಡ ಅಂತ ನೀವು ತಗೊಂಡು ತಗೋತೀರಿ, ಹಾ ನಮ್ಮ ತಾಯಿ ಕನ್ನಡ ಭಾಷೆ ಅದು ಬಿಡಂಗಿಲ್ಲ, ನೀವು ತಗೊಂಡು ತಗೋತೀರಿ. ನೆಕ್ಸ್ಟ್ ಸಾಮಾನ್ಯ ಇಂಗ್ಲೀಷ, ಸಾಮಾನ್ಯ ಇಂಗ್ಲೀಷ್ ಇರ್ತದೆ, ಕಂಪ್ಯೂಟರ್ ಜ್ಞಾನ, ಇವಷ್ಟು ಏನಪ್ಪ ಅಂದ್ರೆ ಕೂಡಿ ಒಂದು ನೂರು ಮಾರ್ಕ್ಸ್ ಆಗ್ತೈತಿ. ಸೊ ಈ ಒಂದು ಪರೀಕ್ಷೆಗೆ ನೀವು ಏನು ಮಾಡ್ಬೇಕಂದ್ರೆ ಈ ಸೆಕೆಂಡ್ ಪೇಪರ್ಗೆ ಭಾಳ ಒತ್ತು ಕೊಡ್ಬೇಕಾಗ್ತೈತಿ. ನಮ್ಮ ಮಂದಿ ಎಲ್ಲ ಫಸ್ಟ್ನೇ ಪತ್ರಿಕೆ ಮಾಡಿ ನಿಂತು ಬಿಡ್ತೈತಿ, ಆರಾಮ್ ಪದ್ಧತಿ ಏನೋ ನೈನ್ಟೀನ್ ನೈಂಟಿ ಏಯ್ಟಿ ಮಾಡಿ ಕೂತು ಬಿಡ್ತಾವೆ. ಆದ್ರೆ ಏನಪ್ಪ ಅಂತಂದ್ರೆ ಈ ಕೆಳಗಿಂದ ಎರಡನೇ ಪತ್ರಿಕೆದಾಗ ನೀವು ಏನಾರ ಸ್ವಲ್ಪ ಕಮ್ಮಿ ಮಾರ್ಕ್ಸ್ ತೊಂದ್ರೆ ಆಟೋಮೆಟಿಕ್ಕಾಗಿ ನಿಮ್ಮ ಒಂದು ಶ್ರಮ ಏನಪ್ಪ ಅಂದ್ರೆ ಬಂದ್ ಕಿಸಿಂದ ವಾಪಸ್ ಮತ್ತೆ ತೆಳಗ ಬರ್ತೈತಿ. ಹಂಗೆ ಮಾಡಂಗಿಲ್ಲ, ಎರಡಕ್ಕೂ ಅಷ್ಟೇ ಪ್ರಿಪ್ರೇಷನ್ ಕೊಡ್ಬೇಕು, ಎರಡಕ್ಕೂ ಎರಡೂ ಪರೀಕ್ಷೆಗೆ ಅಷ್ಟೇ ಒತ್ತು ಕೊಡ್ಬೇಕಾಗ್ತದೆ. ಇಲ್ಲಿ ಭಾಳ ಇಂಪಾರ್ಟೆಂಟ್. ಅವಧಿ ಎಷ್ಟು ಇರ್ತೈತೆ ಅಂದ್ರೆ ಒಂದು ಈ ಫಸ್ಟ್ ಪತ್ರಿಕೆ ಒಂದ್ರವಾಗ ಒಂದು ನೂರು ಅಂಕಗಳಿರ್ತಾವ್ರಿ, ಒಂದು ನೂರು ಅಂಕಗಳಿರ್ತಾವ. ಸೊ ಅವಧಿ ಅಂದ್ರೆ ಎಕ್ಸಾಮ್ ಅವಧಿ ಎಷ್ಟು ಇರ್ತೈತೆ ಅಂದ್ರೆ ಎರಡು ಗಂಟೆ ಇರ್ತದೆ. ನೆಕ್ಸ್ಟ್ ಅದೇ ರೀತಿ ಪತ್ರಿಕೆ ಟೂದಲ್ಲಿ ಇವೇನದಾವಲ್ಲ ಮೂರು ವಿಷಯಗಳು, ಆ ಸಾಮಾನ್ಯ ಕನ್ನಡ, ಸಾಮಾನ್ಯ ಇಂಗ್ಲೀಷ, ಕಂಪ್ಯೂಟರ್ ಜ್ಞಾನ, ಇದಕ್ಕೂ ಒಂದು ನೂರು ಅಂಕಗಳಿದ್ದು ಇದರ ಸಮಯ ಎರಡು ಗಂಟೆಗಳಾಗಿರ್ತಾವ. ಟೋಟಲ್ ಆಗಿ ನಾಲ್ಕು ತಾಸು ನೀವು ಎಕ್ಸಾಮ್ ಬರೀಬೇಕು. ನಾಲ್ಕು ತಾಸು ಎಕ್ಸಾಮ್ ಚೆನ್ನಾಗಿ ಬರ್ದದ್ದಾತ್ರ ನೀವು ನಲ್ವತ್ತು ವರ್ಷ ಏನು ಮಾಡ್ಬೇಕಪ್ಪ, ಆರಾಮ್ ಕೂತ್ ಫಸ್ಟ್ ಕ್ಲಾಸ್ ಕುಂತ ನಿಮ್ಮ ಏ ಅಜ್ಜ ಮುತ್ತಜ್ಜನ ಕಾಲದಿಂದನೂ ಹೆಂಗೆ ರಾಜ್ಯ ಮರ್ಯಾದೆಯಿಂದ ಮೆರೆದಿರ್ತಿರಲ್ಲ ಆ ರೀತಿ ಮೆರಿಬೋದ್ರಿ. ಓಕೆ, ನೆಕ್ಸ್ಟ್ ಇದ್ರ ಇನ್ನೊಂದು ಸ್ವಲ್ಪ ಮುಂದುವರೆದು ಹೇಳೋನು. ಸದರಿ ಹುದ್ದೆಗಳ ನೇಮಕಾತಿಗಳ ಸ್ಪರ್ಧಾತ್ಮಕ ಪರೀಕ್ಷೆಯನ್ನು ಆಫ್ಲೈನ್ ಮೂಲಕ ನಡೆಸ್ತಾರೆ ಅಂತ ಹೇಳಿದ್ದೀನಿ, ಆಫ್ಲೈನ್ ಮೂಲಕ ನಡೆಸ್ತಾರೆ. ನೆಕ್ಸ್ಟ್ ಅಭ್ಯರ್ಥಿಯು ಅರ್ಹತೆಗಾಗಿ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಒಟ್ಟು ಅಂಕಗಳಲ್ಲಿ ಕನಿಷ್ಠ ಮೂವತ್ತೈದರಷ್ಟು ಅಂಕಗಳನ್ನು ಗಳಿಸುವುದು ಕಡ್ಡಾಯವಾಗಿರುತ್ತದೆ. ಇದು ಇಂಪಾರ್ಟೆಂಟ್ ಲೈನ್ ಆಗಿರ್ತದೆ. ಏನು ಕೊಟ್ಟನಪ್ಪ ಅಂತಂದ್ರೆ ಸ್ಪ ಅಭ್ಯರ್ಥಿಯು ಅರ್ಹತೆಗಾಗಿ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿನ ಒಟ್ಟು ಅಂಕಗಳಲ್ಲಿನ ಕನಿಷ್ಠ ಮೂವತ್ತೈದರಷ್ಟು ಅಂಕಗಳನ್ನು ಪಡಿಬೇಕಂತ ಕೊಟ್ಟಾನ. ಹಿಂಗಂದ್ರೆ ಹೆಂಗಂದ್ರೆ ಲಾಸ್ಟ್ ಟೈಮ್ ಏನಾಗಿತ್ತಪ್ಪ ಅಂದ್ರೆ ಪಿ ಸಿ ಒಳಗೆ ಸಿವಿಲ್ ಪಿ ಸಿ ಒಳಗೆ ಧಾರವಾಡದಾಗ ಆ ಸಿವಿಲ್ ಪಿ ಸಿ ಒಳಗೆ ಧಾರವಾಡದಾಗ ಏನು ಪ್ರಾಬ್ಲಮ್ ಆಗಿತ್ತಂದ್ರೆ ಅಲ್ಲಿ ಮೋಸ್ಟ್ಲಿ ಒಂದು ಇಪ್ಪತ್ತೇಳು ಎಕ್ಸಾ ಇಪ್ಪತ್ತೇಳು ಏನೋ ರೌಂಡ್ ಹಾಕಿ ಬಂದಿದ್ರು ಅವ್ರ. ಸೊ ಅವ್ರು ಸೆಲೆಕ್ಷನ್ ಆಗಿಬಿಟ್ಟಿದ್ರು. ಅಲ್ಲಿ ಸೆಲೆಕ್ಷನ್ ಆದಾಗ ಏನಾಗ್ಬಿಡ್ತು, ಅವ್ರ ಟೈಮ್ ಚಲೋ ಇತ್ತು, ಹಂಗೆ ಹಿಂಗೆ. ಸೊ ಅವ್ರು ಸೆಲೆಕ್ಷನ್ ಆಗಿಬಿಟ್ರಿ. ಯಾಕಂದ್ರೆ ಕಡಿಮೆಯಲ್ಲಿ ಅಪ್ಲಿಕೇಶನ್ ಬಿದ್ದಾಗ ಅವ್ರು ಸೆಲೆಕ್ಷನ್ ಆಗಿಬಿಟ್ಟಿದ್ದು. ಆ ಒಂದು ನಿಟ್ಟಿನಾಗ ಅವಾಗಿಂದ ಏನು ಮಾಡಿದ್ರಪ್ಪ ಅಂತಂದ್ರೆ ಕನಿಷ್ಠ ಪಕ್ಷ ಒಂದು ನೂರಕ್ಕೆ ಮೂವತ್ತೈದು ಅಂಕಾರ ತೊಗೋಬೇಕಲ್ಲ, ಸೊ ಎಲಿಜಿಬಲ್ ಆಗ್ಬೇಕಾರ. ಹಂಗೇನ ಆದ್ರೆ ಒಂದು ಯಾವ್ದಾರ ಡಿಸ್ಟಿಕ್ ಹಾಕಿರ್ತಾರೆ, ಈಗ ಎಲ್ಲ ಮೂವತ್ತೊಂದು ಡಿಸ್ಟಿಕ್ ಒಳಗೆ ಕನ್ಫರ್ಮ್ ಆಗಿರಲ್ಲ, ಯಾವ್ದಾರ ಒಂದು ಡಿಸ್ಟಿಕ್ ಒಳಗೆ ಕಡಿಮೆ ನಿಂತು ಬಿಡ್ತೈತಿ, ಎಲ್ಲಾರು ಅಲ್ಲೇ ಹಾಕಿರಂಗಿಲ್ಲ, ಕಡಿಮೆ ನಿಂತಿರ್ತೈತಿ. ಅಲ್ಲೇ ಅವ ಇಪ್ಪತ್ತೈದು ಇಪ್ಪತ್ನಾಲ್ಕು ತೊಗೊಂಡ್ರೆ ಅಂಥವ್ನ ಎಲಿಜಿಬಲ್ ಮಾಡಂಗಿಲ್ಲ. ಅವ ಸಂಪೂರ್ಣವಾಗಿ ಮೂವತ್ತೈದು ರಷ್ಟು ಅಂಕವನ್ನು ಪಡೆದಿರಬೇಕು. ಅಲ್ಲಿ ಯಾವುದು ಕಟಪ್ ಮೂವತ್ತೈದರ ಮ್ಯಾಗ ನಿತ್ತಿ, ಆ ಮೂವತ್ತೈದರ ಮ್ಯಾಗ ನಿತ್ತಿ ಅಂದ್ರೆ ಮಾತ್ರ ಆತ ಏನಪ್ಪ ಅಂದ್ರೆ ಸೆಲೆಕ್ಷನ್ ಅನ್ನೋ ಒಂದು ನಿಟ್ಟಿನಾಗ ಇಲ್ಲಿ ಈ ಒಂದು ಪಾಯಿಂಟ್ ಕೊಟ್ಟಿದ್ದಾನು. ಇದು ಇಂಪಾರ್ಟೆಂಟ್ ಪಾಯಿಂಟ್ ಆಗ್ತದೆ ಸರಿ. ಮತ್ತೆ ನೋಡ್ರಿ ಏನಂತಂದ್ರೆ ಋಣಾತ್ಮಕ ಮೌಲ್ಯಮಾಪನ ನೆಗೆಟಿವ್ ಇರ್ತದೆ ನೋಡ್ರಿ. ಇಲ್ಲಿ ನೆಗೆಟಿವ್ ಇರಂಗಿಲ್ಲ ತೇಶನ್ ನೂರಕ್ಕೆ ನೂರು ಮತ್ತೆ ಹಾಕಿ ಬರಂಗಿಲ್ಲ. ಹ್ಞೂ ನೂರಕ್ಕೆ ನೂರು ಒಂದು ವೇಳೆ ಏನೋ ಹಾಕಿ ಬಂದೀವಿ ಅಂದ್ರೆ ಮೈನಸ್ ಮಾಡಿ ನಾವು ಅವ್ರಿಗೆ ಕೊಡ್ಬೇಕಾಕೈತಿ. ಹಾಂ ನಮ್ಮ ದೋಸ್ತ ಒಬ್ಬ ಹಾಕಿ ಬಂದಿದ್ರಿ ಎಕ್ಸಾಮ್ದಾಗ, ಮೈನಸ್ ಐತೆ ಅಂತ ಮನೆ ನಡೆದಂತಹ ಎಕ್ಸಾಮ್ದಾಗ ರೀ. ಇದ್ರೊಳಗೆ ಸರ್ಚ್ ಮಾಡಿ ನೋಡ್ರೆ ನಾವು ಅವ್ರಿಗೆ ಕೊಡೋದಾತು ವಾಪಸ್ ಸಾಲ, ಹಂಗಾಗ್ಬಾರ್ದು. ಮತ್ತದ ನೋಡ್ರಿ ಏನದ, ಸ್ಪರ್ಧಾತ್ಮಕ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಗಳಲ್ಲಿ ಪ್ರತಿಯೊಂದು ಪ್ರಶ್ನೆಗೂ ನಾಲ್ಕು ಪರ್ಯಾಯ ಉತ್ತರಗಳಿರ್ತಾವ, ಆಪ್ಷನ್ಸ್ ನಾಲ್ಕು ಇರ್ತಾವ. ಓಕೆ, ಆ ಅಭ್ಯರ್ಥಿಯು ಯಾವುದಾದರೂ ಒಂದು ಸರಿ ಉತ್ತರವನ್ನು ಮಾತ್ರ ಆಯ್ಕೆ ಮಾಡತಕ್ಕದ್ದು, ಒಂದು ಸರಿ ಉತ್ತರ ಮಾತ್ರ ಆಯ್ಕೆ ಮಾಡತಕ್ಕದ್ದು. ಪ್ರತಿ ತಪ್ಪ ಉತ್ತರಕ್ಕೆ ನಾಲ್ಕನೇ ಒಂದರಷ್ಟು ಏನಪ್ಪಾ ಅಂತಂದ್ರೆ ನೆಗೆಟಿವ್ ಅಂಕ ಇರ್ತದ್ರಿ, ನಾಲ್ಕನೇ ಒಂದರಷ್ಟು ನೆಗೆಟಿವ್ ಅಂಕ ಇರ್ತದ. ಸ್ಪರ್ಧಾತ್ಮಕ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಗಳು ಕನ್ನಡ ಮತ್ತು ಆಂಗ್ಲ ಭಾಷೆಯಲ್ಲಿ ಇರುತ್ತವೆ. ಕನ್ನಡ ಮತ್ತು ಇಂಗ್ಲೀಷ್ ಒಳಗೆ ಇರ್ತಾವೆ. ಕನ್ನಡ ನಂಗೆ ಅರ್ಥ ಆಗೋದಪ್ಪ, ಹಾಂ ನನಗಂತಂದ್ರೆ ನೀವು ಇಂಗ್ಲೀಷ್ ಒಳಗೆ ನೋಡ್ಕೋಬೋದು. ಓಕೆ, ಇಂಗ್ಲೀಷ್ ಒಳಗೆ ನೋಡ್ಕೋಬೋದು. ಕನ್ನಡದ ಭಾಷೆಯಲ್ಲಿ ಪ್ರಶ್ನೆಗಳು ಭಾಷಾಂತರದಲ್ಲಿ ಏನಾದರೂ ವ್ಯತ್ಯಾಸ ಕಂಡು ಬಂದಲ್ಲಿ ಅಭ್ಯರ್ಥಿಗಳು ಆಂಗ್ಲ ಭಾಷೆಯ ಪ್ರಶ್ನೆಗಳನ್ನು ನೋಡುವುದು ಹಾಗೂ ಇದೇ ಅಂತಿಮವಾಗಿರ್ತದ. ಬರಬ್ಬರಿ ಇಟ್ಟಾನ್ರಿ ನಾವು. ಹೆಂಗಂದ್ರೆ ನಮ್ಮ ಕನ್ನಡ ಒಳಗೆ ಅರ್ಥ ಆಗಂಗಿಲ್ಲ. ಸೊ ಸಹಾಯಕ ಸೈನ್ಯ ಪದ್ಧತಿ, ಹಾಂ ಸಬ್ಸರಳ್ಳಿ ಅಲಯನ್ಸ್ ಅಂತ ಕೊಟ್ಟಿದ್ದಲ್ಲ ನಾವು, ಹೌದಲ್ಲ? ಸೊ ಸಹಾಯಕ ಸೈನ್ಯ ಪದ್ಧತಿ ಅಂದ್ರೆ ನಾವು ಸಹಾಯಕ ಸೈನ್ಯ ಪದ್ಧತಿ ಹುಡ್ಕೋದು ಕುಂಡ್ರಂಗಿಲ್ಲ, ಅಲ್ಲಿ ಕೊಟ್ಟಿರ್ತಾನ ನಾವು ಇಂಗ್ಲೀಷ್ ಒಳಗೆ, ಅದನ್ನ ನೋಡ್ಕೋಬೇಕ್ರಿ. ಹಿಂಗದು ಇರ್ತಾವು, ಒಂದಲ್ಲ ಎರಡಲ್ಲ, ಹಿಂಗೆ ಇದೇ ಬೇಸ್ ಮ್ಯಾಗ ಭಾಳ ಅಂತ ಭಾಳ ಇರ್ತಾವ್ರಿ. ಅವನ್ನೆಲ್ಲ ಏನು ಮಾಡ್ಬೇಕು ಅಂದ್ರೆ ನಾವು ತೀಕ್ಷ್ಣವಾಗಿ ಏನು ಮಾಡ್ಬೇಕಂದ್ರೆ ಸ್ವಲ್ಪ ಗಮನಿಸ್ಕೋಬೇಕು. ಗಮನಿಸ್ಕೊಂಡ ಒಂದಲ್ಲ ಎರಡಲ್ಲ ಮೂರ್ನಾಲ್ಕು ಸಲ ನೋಡ್ಕೋಬೇಕು. ಎಕ್ಸಾಮ್ ಬರ್ಯಾಕ ಹೊಂಟಿವಿ ಅಂದ್ಮೇಲೆ ನಾವು ಆಲ್ತು ಪಾಲ್ತು ಮಾಡ್ಕೊತ ಹೋಗಂಗಿಲ್ಲ ರೀ. ಒಂದು ಎಕ್ಸಾಮ್ ಕಟ್ಟಾತೀವಿ ಅಂದ್ರೆ ಅಲ್ಲಿ ನಾವು ಏನು ಮಾಡಿದ್ವಿ, ಒಂದು ಎಕ್ಸಾಮ್ ಈ ನೋಟಿಫಿಕೇಶನ್ ಓದಾತೀವಿ ಅಂದ್ರೆ ಅಲ್ಲಿ ನಾವು ಇಪ್ಪತ್ತು ಪರ್ಸೆಂಟ್ ಗೆದ್ದೀವಿ ಅನ್ನೋದು. ಆಮೇಲೆ ಅದಕ್ಕೆ ಏನೇನು ಬೇಕಪ್ಪ ಏನೇನಿಲ್ಲ ಏನು ಅನ್ನೋದು ಕೂಡಿಸ್ಕೊಂಡಿವಿ ಅಂದ್ರೆ ಅಲ್ಲೊಂದು ಇಪ್ಪತ್ತು ಪರ್ಸೆಂಟ್ ಗೆದ್ದೀವಿ ಅಂತ ಅನ್ನೋದು. ಆಮೇಲೆ ಕೂತು ಚಂದಂಗೆ ಓದಿ ಒಂದು ಟೈಮ್ ಟೇಬಲ್ ಹಾಕೊಂಡು ಚಲೋ ತಿನ್ಕೊಂಡಿವಿ ಅಂದ್ರೆ ಅಲ್ಲೊಂದು ಅರವತ್ತು ಪರ್ಸೆಂಟ್, ಒಟ್ಟ ಟೋಟಲ್ ಆಗಿ ನೂರು ಪರ್ಸೆಂಟ್ ನಮ್ಮಲ್ಲಿ ತಲೆಯಾಗಿರ್ಬೇಕ್ರಿ ಅದು ಫಸ್ಟ್ ನಾವು ಏನು ಮಾಡ್ಬೇಕು ಅನ್ನೋದು. ಮತ್ತು ನಾವು ಏನು ಮಾಡತ್ತೀವಿ, ಯಾವ ಎಕ್ಸಾಮ್ ಬರೆಯತ್ತೀವಿ ಅನ್ನೋದು ಗೊತ್ತಾಗ್ಲಿಲ್ಲ ಅಂದ್ರೆ ಏನಾಕೈತಿ ಅಂದ್ರೆ ಭಾಳ ಕಷ್ಟ ಆಗ್ತೈತಿ ರೀ. ನೋಡ್ರಿ, ಮತ್ತು ಅದ್ರ ಜೊತೆಗೆ ಹುದ್ದೆಗಳ ಸಂಖ್ಯೆ ರೀ, ಹುದ್ದೆಗಳ ಸಂಖ್ಯೆ ಒಂದು ಸಾವಿರ ಅದಾವಲ್ಲ, ಅವು ಸಾವಿರ ಹುದ್ದೆಗಳನ್ನು ವಿವಿಧ ಜಿಲ್ಲೆಗಳಲ್ಲಿ ವಿವಿಧ ಜಿಲ್ಲೆಗಳಲ್ಲಿ ಏನು ಮಾಡಿದ್ರಪ್ಪ ಅಂದ್ರೆ ವರ್ಗೀಕರಣ ಮಾಡಿದ್ದಾರೆ. ಸೊ ಭಾಳ ಚಂದ ಏನಪ್ಪಾ ಅಂತಂದ್ರೆ ಬೆಳಗಾವಿಯಲ್ಲಿ, ನಮ್ಮ ಹೆಮ್ಮೆಯ ಬೆಳಗಾವಿಯಲ್ಲಿ ಅರವತ್ನಾಲ್ಕು ಸೀಟ್ ಅದಾವ್ರಿ. ನಮ್ಮ ಹೆಮ್ಮೆಯ ಬೆಳಗಾವಿಯಲ್ಲಿ ಅರವತ್ನಾಲ್ಕು ಸೀಟುಗಳು, ಮೈಸೂರದಲ್ಲಿ ಅರವತ್ತಾರು ಸೀಟುಗಳು, ಜೊತೆಗೆ ತುಮಕೂರದಲ್ಲಿ ಎಪ್ಪತ್ತ್ಮೂರು. ಇದೇ ರೀತಿ ಪ್ರತಿಯೊಂದು ಜಿಲ್ಲೆಗಳಲ್ಲಿ ಇಪ್ಪತ್ತೆಂಟು ಜಿಲ್ಲೆಗಳಲ್ಲಿ. ಸೊ ಏನಪ್ಪಾ ಅಂತಂದ್ರೆ ಭಾಳ ಚೆನ್ನಾಗಿ ಏನಪ್ಪಾ ಅಂದ್ರೆ ಇನ್ನು ಕೊಟ್ಟಿದ್ದಾರೆ ರೀ, ಹುದ್ದೆಗಳ ಸಂಖ್ಯೆಯನ್ನು ಕೊಟ್ಟಿದ್ದಾರೆ. ಎಲ್ಲರಿಗೂ ಕೂಡ ಏನಪ್ಪಾ ಅಂದ್ರೆ ಈ ಒಂದು ಅವಕಾಶ ಇದ್ದೇ ಇರ್ತದೆ. ನಾ ಹೇಳಿನಲ್ಲ ನಿಮಗೆ, ಈ ಅಂದ್ರೆ ತತ್ಸಮಾನ ಪತ್ ಪತ್ರಿಕೆ ತತ್ಸಮಾನ ಅರ್ಹತೆ ಹೊಂದಿದವರು ಅಂದರೆ ಪಿ ಯು ಸಿ ಆಗಿದ್ದವರು. ಸೊ ಪಿ ಯು ಸಿ ಆದಂತಹ ಎಲ್ಲ ಸ್ಪರ್ಧಾರ್ಥಿಗಳಿಗೆ ಇದು ಬಹಳ ಅಂದ್ರೆ ಬಹಳ ವಿಶೇಷವಾದಂತಹ ಪರೀಕ್ಷೆ ಆಗಿರ್ತದೆ. ಯಾರೂ ನಿಷ್ಕಾಳಜಿ ಮಾಡ್ದೆ ಈ ಒಂದು ಪರೀಕ್ಷೆಗೆ ನೀವೇನಪ್ಪ ಅಂದ್ರೆ ಅಪ್ಲಿಕೇಶನ್ ಹಾಕ್ರಿ. ಹಾಂ, ಲಾಸ್ಟಿಗೆ ಅಪ್ಲಿಕೇಶನ್ ಹಾಕೊಂಡು ಬಿತ್ತು ಕುಂತ್ರ ಹತ್ರಕ್ಕೂ ಆಮೇಲೆ ನಿಮ್ಗೆ ಓದ್ಬೇಕಂತ ಮನಸ್ಸು ಬರ್ತೈತಿ, ಹಾಗೆಲ್ಲ ಮಾಡಕ್ಕೆ ಹೋಗ್ಬೇಡ್ರಿ. ಸೊ ಅಪ್ಲಿಕೇಶನ್ ಕ್ಲಿಯರ್ ಆಗಿ ಹಾಕ್ರಿ ಎಲ್ಲರೂ. ಸೊ ಏನಪ್ಪ ಅಂತಂದ್ರೆ ನಮ್ಮ ಪ್ರೀತಿಯ ಅಣ್ಣ ತಮ್ಮಂದಿರಿಗೂ ಕೂಡ ಹೇಳ್ತನು, ಸೊ ಅಕ್ಕ ತಂಗಿಯರಿಗೂ ಕೂಡ ಹೇಳ್ತನು, ಈ ಒಂದು ಆ, ಅವಕಾಶವನ್ನು ಯಾರು ಕೂಡ ನೀವು ಮಿಸ್ ಮಾಡ್ಕೊಳ್ಳಾರ್ದ ಕರೆಕ್ಟಾಗಿ ಕುಂತು ಓದಿ, ಕರೆಕ್ಟಾಗಿ ನೋಟ್ಸ್ ಮಾಡಿಕೊಂಡು, ಇದ್ರ ಸಿಲೆಬಸ್ ಕಾಪಿಯನ್ನು ಇಟ್ಕೊಂಡು, ಸೊ ನೀಟಾಗಿ ನೀವು ಓದಿದ್ದಾಗಿದ್ದರೆ ಆ, ನೀವು ಈ ಒಂದು ವಿಲೇಜ್ ಅಕೌಂಟರ್ ಆಗೋದ್ರಲ್ಲಿ ಎರಡು ಮಾತಿಲ್ರಿ. ಸೊ ನಮ್ಮ ಟಾರ್ಗೆಟ್ ಕೋಚಿಂಗ್ ಸೆಂಟರ್ದಲ್ಲಿ ಮತ್ತೊಂದು ಸಲ ಹೇಳ್ತೀನಿ, ನಮ್ಮ ಸಂಸ್ಥೆಯ ಹೆಮ್ಮೆಯ ಟಾರ್ಗೆಟ್ ಕೋಚಿಂಗ್ ಸೆಂಟರ್ದಲ್ಲಿ ಆ, ಪ್ರತಿದಿನ ತರಗತಿಗಳು ಸ್ಟಾರ್ಟ್ ಇರ್ತಾವ. ಕೆ ಎಸ್ಗೆ ಅಂತಲೇ ಒಂದು ಸಪ್ರೇಟ್ ಬ್ಯಾಚ್ ಮಾಡಿದ್ವಿ, ಕೆ ಎಸ್ಗೆ ಅಂತಲೇ. ಅದು ನೋಟಿಫಿಕೇಶನ್ ಆಗ್ತದ್ರಿ ಏನು ತೀಕ್ಷ್ಣವಾಗಿ. ಇನ್ನೇನು ಸ್ವಲ್ಪ ಅಲ್ಲಿ ಸ್ವಲ್ಪ ಬಡದಾಟ ಐತೈತಿ, ಆ ಬಡದಾಟ ಮುಗೀತಂದ್ರೆ ಸ್ವಲ್ಪ ಕ್ಲಿಯರ್ ಆತಂದ್ರೆ ಡ್ಯಾಮ್ ಮಾಡ್ಕೊಂಡು ನೀರು ಬಂದ್ಬಿಡ್ತಾವೆ. ಸೊ ಮುನ್ನೂರ ಎಂಬತ್ನಾಲ್ಕು ಹುದ್ದೆಗಳು, ಹಾಂ, ಕೆ ಎಸ್ ಹುದ್ದೆಗಳು ಏನಪ್ಪ ಅಂತಂದ್ರೆ ಕಾಲ್ಫಾರ್ಮ್ ಆಗ್ತಾವು. ಅದರ ಜೊತೆಗೆ ಒಂದು ಸಾವಿರ ಹುದ್ದೆಗಳು ಏನಪ್ಪ ವಿಲೇಜ್ ಅಕೌಂಟರ್ ಕಾಲ್ಫಾರ್ಮ್ ಆಗಿದಾವ್ರಿ. ಸೊ ಈ ಒಂದು ಅವಕಾಶವನ್ನು ಯಾರು ಕೂಡ ಏನಪ್ಪ ಅಂದ್ರೆ ಹಾಳು ಮಾಡ್ಕೊಳ್ಳಾರ್ದ ಕರೆಕ್ಟಾಗಿ, ಸೊ ಯಾರಿಗೂ ಪೂರ್ಣವಾದಂತಹ ಮಾಹಿತಿ ಬೇಕಾದಲ್ಲಿ, ಸೊ ಇದರ ಒಂದು ಸಿಲೆಬಸ್ ಕಾಪಿ ಬೇಕಾದಲ್ಲಿ, ಜೊತೆಗೆ ಇದಕ್ಕೆ ಬೇಕಾದಂತಹ ಮೆಟೀರಿಯಲ್ಸ್ ಆಗಲಿ, ಇದಕ್ಕೆ ಬೇಕಾದಂತಹ ತರಬೇತಿ ಆಗಲಿ, ಏನಾದರೂ ಬೇಕಾದಲ್ಲಿ ನಮ್ಮ ಸಂಸ್ಥೆ ಟಾರ್ಗೆಟ್ ಕೋಚಿಂಗ್ ಸೆಂಟರ್ಗೆ ಭೇಟಿ ನೀಡಿರಿ. ಒಂದು ಪ್ರತ್ಯೇಕವಾದಂತಹ ಬ್ಯಾಚನ್ನು ಅನೌನ್ಸ್ ಮಾಡಿದ್ವಿ. ಸೊ ನಿಮಗೆ ಯಾವ ರೀತಿ ಬೇಕಲ್ಲ ಆ ರೀತಿ ಟೀಚಿಂಗನ್ನು ನಾವು ಕೊಡ್ತೀವಿ ಅಂತ ನಿಮಗೆ ಭರವಸೆ ಕೊಡ್ತಾ ಈ ಒಂದು ಆ, ಮಾಹಿತಿಯನ್ನು ನಿಮಗೆ ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಸೊ ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರಿಗೂ ಶುಭವಾಗಲಿ. ನಿಮ್ಮ ಆ- ನೀವು ನೀವು ಆಶಿಸ್ತಕ್ಕಂತಹ ನೌಕರಿಗಳು ನಿಮ್ಮ ಕೈ ಸೇರಲಿ ಅಂತ ಆ ಭಗವಂತನ ಹತ್ರ ಕೇಳ್ಕೊಳ್ತಾ ಈ ಒಂದು ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ನಮಸ್ಕಾರ.